ಮೂಢನಂಬಿಕೆ ಹಾಗೆ ಪವಾಡ ನಡೆಯುತ್ತೆ ಅನ್ನೋ ಭರವಸೆ ಐದು ವರ್ಷದ ಬಾಲಕನ ದುರಂತ ಸಾವಿಗೆ ಕಾರಣ ಆಗ್ಬಿಟ್ಟಿದೆ. ಈ ಘಟನೆ ನಡೆದಿರೋದು ಉತ್ತರಾಖಂಡದ Haridwar ದಲ್ಲಿ. ಮೃತ ಬಾಲಕ ಲ್ಯುಕೇಮಿಯಾ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇದ್ನಂತೆ. ಗಂಗಾ ನದಿಯ ನೀರು ರೋಗವಾಸಿ ಮಾಡುತ್ತೆ ಅಂತ ಪಾಲಕರು ನಂಬಿಕೆ ಇಟ್ಕೊಂಡಿದ್ರು. ಆದ್ರೆ ಉತ್ತರ ಭಾರತದಲ್ಲಿ ಚಳಿಯ ಅಬ್ಬರ ಭೀಕರವಾಗಿದೆ. ಮಂಜುಗಡ್ಡೆಯಷ್ಟು ತಣ್ಣನೆಯ ನೀರಿನಲ್ಲಿ ಮುಳುಗಿಸಿದ ಪರಿಣಾಮ ಬಾಲಕ ಕೊನೆಯುಸಿರೆಳೆದಿದ್ದಾನೆ. ಪ್ರಾಣ ಉಳಿಸೋ ಪಾಲಕರ ಯತ್ನ ಕೊಲೆಯಲ್ಲಿ ಅಂತ್ಯವಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಬಾಲಕನ ಕುಟುಂಬ ದೆಹಲಿಯಲ್ಲಿ ವಾಸ ಮಾಡ್ತಿದೆ. ನಿನ್ನೆ ಒಂಬತ್ತು ಗಂಟೆ ಸುಮಾರಿಗೆ Haridwar ಕ್ಕೆ ಹೊರಟಿದ್ರು. ಮಗುವಿನ ಜೊತೆಗೆ ಪಾಲಕರು ಹಾಗೆ ಇನ್ನೊಬ್ಬ ಮಹಿಳಾ ಸಂಬಂಧಿ ಕೂಡ ಇದ್ರು. ಬಾಲಕ ಆರಾಮಾಗಿ ಇರ್ಲಿಲ್ಲ, ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾನೆ, ಹಾಗೆ ದೆಹಲಿ ವೈದ್ಯರು ಕೂಡ ಆತ ಬದುಕೋದಿಲ್ಲ ಅಂತ ಹೇಳಿದ್ರು ಅಂತ ಕ್ಯಾಬ್ ಚಾಲಕ ತಿಳಿಸಿದ್ದಾರೆ. ಬಾಲಕನ ಪಾಲಕರು ಪ್ರಾರ್ಥನೆಗಳನ್ನ ಪಠನೆ ಮಾಡ್ತಿದ್ದಾಗ ಆತನ ಚಿಕ್ಕಮ್ಮ ಅವನನ್ನ ನೀರಿನ ಅಡಿಯಲ್ಲಿ ಮುಳುಗಿಸಿದ್ದಾರೆ. ಬಾಲಕನನ್ನ ತುಂಬಾ ಹೊತ್ತು ನೀರಿನಲ್ಲಿ ಮುಳುಗಿಸಿದ್ದನ್ನ ನೋಡಿದ ಅಲ್ಲಿದ್ದ ಕೆಲವರು ಕೂಡಲೇ ಈ ತರ ಮಾಡಬೇಡಿ ಅಂತ ಹೇಳಿದ್ದಾರೆ. ಆದ್ರೆ ನೀರಿನಿಂದ ಹೊರ ತೆಗೆಯೋದಕ್ಕೆ ಪಾಲಕರು ನಿರಾಕರಿಸಿದ್ದಾರೆ. ಈ ವೇಳೆ ಸ್ಥಳದಲ್ಲಿ ಜಮಾಯಿಸಿದ ಜನರು ಬಲವಂತವಾಗಿ ಬಾಲಕನನ್ನ ಹೊರಗಡೆ ತೆಗಿತಾರೆ. ಈ ವೇಳೆ ಬಾಲಕನ ಚಿಕ್ಕಮ್ಮ ಕೂಗಾಡಿ ದಾಳಿ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತಾರೆ. ಆದ್ರೆ ಬಾಲಕನನ್ನ ಮೇಲೆತ್ತಿ ಆಸ್ಪತ್ರೆಗೆ ಸಾಗಿಸಲಾಗತ್ತೆ. ಪರೀಕ್ಷೆ ಮಾಡಿದ ವೈದ್ಯರು ಬಾಲಕ ಮೃತಪಟ್ಟಿರುವುದಾಗಿ ಹೇಳಿದ್ದಾರೆ. ಇಷ್ಟೆಲ್ಲ ಆದ್ರೂ ಬಾಲಕನ ಚಿಕ್ಕಮ್ಮ ಮೃತದೇಹದ ಪಕ್ಕದಲ್ಲಿ ಕೂತು ಮಗು ಮತ್ತೆ ಬದುಕುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೂಢನಂಬಿಕೆ ಕಾರಣಕ್ಕೆ ಬಾಲಕ ಬಲಿಯಾಗ್ಬಿಟ್ಟ. ಈಗ ಆ ಪಾಲಕರು ಹಾಗೆ ಬಾಲಕನ ಚಿಕ್ಕಮ್ಮನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಿದ್ದಾರೆ.